ಸೊ 100 ವ್ಯಾಟ್ ಲೈಟು ಬರ್ತಾ ಇದೆ, ಲ್ಯಾಪ್ಟಾಪು ವರ್ಕ್ ಆಗ್ತಾ ಇದೆ ವೀಕ್ಷಕರೇ.
ಹಾಂ, ಲ್ಯಾಪ್ಟಾಪು ವರ್ಕ್ ಆಗುತ್ತೆ, ಚಾರ್ಜಿಂಗ್ ಆಗ್ತಾಯಿದೆ, ನಾವು ಕೊಡ್ತೀವಿ.
ಓಕೆ, ಎರಡು ಪ್ಲಗ್ಗು ಸೈಮಲ್ಟೇನಿಯಸ್ಲಿ ಯೂಸ್ ಮಾಡ್ಬೋದಾ ನಾವು?
ಹಾಂ, ಸೈಮಲ್ಟೇನಿಯಸ್ ಆಗಿ ಯೂಸ್ ಮಾಡ್ಬೋದು.
ಓಕೆ, ಇದೆರಡು ಬೇಡ ಅಂತಂದರೆ ಇವೆಲ್ಲ ಯೂಸ್ ಮಾಡ್ಕೋಬೋದು ನಾವು ಬೇಕಾದರೆ.
ಹಾಂ, ಇದು ಬೇಕು ಅಂದರೆ ಯೂಸ್ ಮಾಡ್ಕೋಬೋದು. ಇಲ್ಲ ನಮ್ಗೆ ಬರೀ ಇದೇ ಬೇಕು ಅಂದರೆ ನಾವು AC ಬೇಡ ಅಂದಾಗ ಬರೀ DC use ಮಾಡ್ಕೋಬೋದು. ಇಲ್ಲ ನಮಗೆ DCನೇ ಬೇಡ, ನಾನೇ ಒಂದು ಚಿಕ್ಕದು ಒಂದು ಬಲ್ಪ್ ಹಾಕ್ಕೊತೀನಿ, LED bulb 9 ವ್ಯಾಟಿಂದು ಬಲ್ಪ್ ಹಾಕ್ಕೊತೀನಿ ಅಂದರೆ ಅದು ಯೂಸ್ ಮಾಡ್ಕೋಬೋದು.
ಹಾಂ ಹಾಂ,
ಬೇಕಾದರೆ ಒಂದು ಸಣ್ಣ TV, ಯಾವುದೋ ಒಂದು 32 ಇಂಚ್ TVನೂ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು.
ಯೂಸ್ ಮಾಡ್ಬೋದಾ?
ಸರ್, ಲಾಸ್ಟ್ ಟೈಮು ನಿಮಗೆ ಒಂದು ಹೋಮ್ ಲೈಟಿಂಗ್ ಸಿಸ್ಟಮ್ ಅಂತ ಒಂದು ತೋರಿಸಿದ್ವಿ ನೋಡಿ. ಇದು ಒಂದು DC home lighting system.
ಹ್ಞೂ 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 ಇದಲ್ವಾ?
ಅದು ಬೀದಿ ವ್ಯಾಪಾರಿಗಳು, ಚಿಕ್ಕ ಚಿಕ್ಕ ಮನೆಗಳಿಗೆ ಎಲೆಕ್ಟ್ರಿಸಿಟಿ ಇಲ್ಲ ಅಂದಾಗ ನಿಮಗೆ ಇದನ್ನು ಆನ್ ಮಾಡಿಕೊಂಡು 4 ಒಂದು ಬಲ್ಪು, ಸೊ
ಓಕೆ, ಟೋಟಲ್ 4 ಬಲ್ಪನ್ನು ನಾವು ಇದನ್ನು ರನ್ ಮಾಡ್ಕೋಬೋದು.
4 ಬಲ್ಪು, ಹಾಂ ಹೌದು, ಈ ಥರ ನಿಮಗೆ ರನ್ ಮಾಡ್ಕೋಬೋದು.
ಓಕೆ,
ಸೊ ಇವೆಲ್ಲ DC bulb ನಾವೇ ಕೊಡ್ತಾಯಿದ್ವಿ.
ಹಾಂ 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 ಹಾಂ
ಓಕೆ, ಸೊ ಇದು ಒಂದು ಪ್ರಾಡಕ್ಟು. ಸೊ ಇದರಲ್ಲಿ ನಿಮಗೆ ಇನ್ನೊಂದು
ಓಕೆ, ಇದು ಸೋಲಾರ್ ಕನೆಕ್ಟ್ ಮಾಡ್ಕೋಬೋದಲ್ವಾ ಇದಕ್ಕೆ?
ಸೋಲಾರ್ ಪ್ಯಾನಲ್ಲು, ಈ ಥರ ನಿಮಗೊಂದು 20 ವ್ಯಾಟ್ ಸೋಲಾರ್ ಪ್ಯಾನಲ್ ಬರುತ್ತೆ. ಸೊ ಇದರಲ್ಲೇ ಒಂದು ಎರಡು ಮಾಡಲಿತ್ತು.
ಹ್ಞೂ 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 ಹ್ಞೂ
ಇನ್ನೊಂದು ಮೂರನೇ ಮಾಡಲು ಒಂದು ಸ್ವಲ್ಪ ದೊಡ್ಡದು ಒಂದಿತ್ತು, ಬ್ಲೂ ಕಲರಲ್ಲಿ ದೊಡ್ಡದು ಒಂದು ಇದು 40 ವ್ಯಾಟ್ ಪ್ಯಾನಲು, ಅಂದರೆ ಟ್ಯೂಬ್ಲೈಟ್, ಈ ಥರ ಟ್ಯೂಬ್ಲೈಟು ಎಲ್ಲ ಯೂಸ್ ಮಾಡ್ಕೊಂಡು ಒಂದಿತ್ತು, ಒಂದು ಫ್ಯಾನ್ ಕನೆಕ್ಟ್ ಮಾಡ್ಕೋಬೋದು, ಅದು ಒಂದು ಮಾಡಲಿತ್ತು.
ಸರಿ. ಹಾಂ ಹಾಂ ಹಾಂ.
ಇವಾಗ ಇದು ಬಂದು ವೆರಿ ಯೂನಿಕ್ ಪ್ರಾಡಕ್ಟು, ಇದು ತುಂಬ ಕಡೆ ಇಲ್ಲ ಇದು.
ಸೊ ಅದರಿಂದ ಅಪ್ಗ್ರೇಡ್ ಅಂತ ಹೇಳ್ಬೋದಾ ಇದನ್ನು?
ಹೌದು, ಅಪ್ಗ್ರೇಡು. ಸೊ ಇದರಲ್ಲಿ ಎರಡು ಸೆಕ್ಷನ್ ಇದೆ.
ಹಾಂ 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 ಹಾಂ.
ಒಂದು ಇದು 12 ವೋಲ್ಟ್ ಸೆಕ್ಷನ್ನು, ಅಂದರೆ ಔಟ್ಪುಟ್ 12 ವೋಲ್ಟ್ ಬರುತ್ತೆ ನಿಮಗಿಲ್ಲಿ.
ಓಕೆ.
ಇದನ್ನು ಆನ್ ಮಾಡಿದ್ರೆ ಒಂದು ನಿಮ್ಗೊಂದು ಟ್ಯೂಬ್ಲೈಟು. ಸೊ ಈ ಥರ ಒಂದು ಎರಡು ಟ್ಯೂಬ್ಲೈಟು ಅಥವಾ ಒಂದು DC fan connect ಮಾಡ್ಕೋಬೋದು.
ಹ್ಞೂ ಹ್ಞೂ ಫ್ಯಾನು ಹಾಕ್ಬೋದಾ ಇದಕ್ಕೆ?
ಹೌದು, ಫ್ಯಾನು ಇತ್ತು, ಅದು ಫ್ಯಾನ್ಗೆ ನೋಡಿ ಫ್ಯಾನು ಓಡ್ತಾ ಇದೆ.
ಹಾಂ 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 ಹಾಂ. ಓ, ಇದು ಒಂದರಿಂದ ನಾವು ಎರಡು ಟ್ಯೂಬ್ಲೈಟು ಫ್ಯಾನ್ ಓಡಿಸ್ಬೋದು.
ಓಕೆ, ಹಾಂ ಹೌದು ಹೌದು.
ಆ್ಯಂಡ್ ಇದಕ್ಕೆ ನಾವು ಸೋಲಾರ್ ಕನೆಕ್ಟ್ ಮಾಡ್ಕೋಬೋದು.
ಹಾಂ, ಸೋಲಾರ್ದು ಒಂದು 40 ವ್ಯಾಟ್ ಪ್ಯಾನಲ್ ಇರುತ್ತೆ. ನಾನು ಇದು ನೋಡಿ ಆಫ್ ಮಾಡ್ತೀನಿ.
ಹಾಂ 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 ಹಾಂ
ಓಕೆ, ಇದೊಂದು ಪ್ರಾಡಕ್ಟ್ ಇತ್ತು. ಬಟ್ ತುಂಬ ಜನ ಏನು ಕೇಳ್ತಾಯಿದ್ರು, ನಮಗೆ ಲ್ಯಾಪ್ಟಾಪ್ ಚಾರ್ಜ್ ಆಗಬೇಕು ಅಂತಿದ್ರು.
ಹಾಂ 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 ಹಾಂ.
ಸೊ ಲ್ಯಾಪ್ಟಾಪ್ ಚಾರ್ಜ್ ಮಾಡಬೇಕು ಅಂದರೆ ನಾವು ಈ ಥರ DC 12 load ಕೊಡೋದು ಅಥವಾ 19 ವೋಲ್ಟ್ಸ್ ಕೊಡೋದು, ಆ ಥರ ಮಾಡಿದ್ರೆ ಏನಾಗುತ್ತೆ ನಿಮಗೆ ಲ್ಯಾಪ್ಟಾಪ್ ನೋಡಿ, ಇಲ್ಲಿ ಲ್ಯಾಪ್ಟಾಪು ಎಲ್ಲ ಕಂಪ್ನಿದು ಲ್ಯಾಪ್ಟಾಪ್ದು ಒಂದೊಂದು ಒಂದೊಂದು ಕನೆಕ್ಟ್ ಬರುತ್ತೆ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ, ಯೂನಿಫಾರ್ಮಿಟಿ ಇಲ್ಲ.
ಹ್ಞೂ ಹ್ಞೂ ಒಂಥರ ಪಿನ್ ಬರುತ್ತೆ. ಹೌದು ಹೌದು, ಕರೆಕ್ಟು.
ಸೊ ನಾವು ಅದಕ್ಕೆ ಏನು ಮಾಡಿದ್ವಿ, ಇದರಲ್ಲೇ ನೋಡಿ ಇಲ್ಲಿ 230 volts AC 100 watt generate ಮಾಡುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ
ಅಂದರೆ 230 ವೋಲ್ಟ್ಸ್ ನೀವು UPS output ಅಥವಾ ಮನೇಲಿ ನಿಮ್ಗೇನು ಸಪ್ಲೈ ಬರುತ್ತೋ KEBನಲ್ಲಿ, ಅದೇ 230 ವೋಲ್ಟ್ಸ್ ಜನ್ರೇಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಪ್ಯೂರ್ ಸೈನ್ ವೇವು 100 ವ್ಯಾಟ್ ಲೋಡ್ ಕೊಡುತ್ತೆ, 100 ವ್ಯಾಟ್ ಕೊಡುತ್ತೆ.
ಹ್ಞೂ ಹ್ಞೂ 100 ವ್ಯಾಟ್ ತೊಗೊಳುತ್ತೆ ಇದು ಬೇಕಾದರೆ ಇವಾಗ.
ನೋಡಿ, ಫಾರ್ ಎಕ್ಸಾಂಪಲ್ ಇಲ್ಲಿ ಆನ್ ಮಾಡ್ತೀನಿ ನೋಡಿ, ಅದೊಂದು ಬಲ್ಪು ಇದು ಮಾಡ್ಬೋದು, 100 ವ್ಯಾಟ್ ಬಲ್ಪ್ ಇದು.
ಹಾಂ ಹಾಂ. ಈ ಬಲ್ಪ್ ಆನ್ ಮಾಡ್ಬೋದಾ? ಇದು 100 ವ್ಯಾಟ್ ಬಲ್ಪು.
ಹಾಂ, 100 ವ್ಯಾಟ್ ಬಲ್ಪು.
ಓಕೆ. ಹಾಂ ಹಾಂ
ಇಲ್ಲ ಓಕೆ ನನಗೆ ಬಲ್ಪ್ ಬೇಡ, ನಾನು ನೋಡಿ ಇಲ್ಲಿ ಇವಾಗ ಇಲ್ಲಿ 5% ಚಾರ್ಜಿಂಗ್ ಇದೆ.
ಹಾಂ.
ಇವಾಗ ನೋಡಿ ಇದು ಚಾರ್ಜಿಂಗ್ ಇಲ್ಲ ಅಂತ ತೋರಿಸ್ತದೆ ಅಲ್ವಾ?
ಹ್ಞೂ ಹ್ಞೂ ಚಾರ್ಜಿಂಗ್ ಇಲ್ಲ ಇವಾಗ. ಓಕೆ, ಕನೆಕ್ಟ್ ಮಾಡಿ, ಲೈಟ್ ಆಫ್ ಮಾಡಿ, ಲೈಟ್ ಆಫ್ ಮಾಡಿ.
ಇದ್ರಲ್ಲಿ ನಾನು ಇದನ್ನು ಹಾಕ್ತೀನಿ.
ಲೈಟು ಇರಲ್ಲ.
ಹಾಂ, ಲೈಟು ಇರಲಿ ನೋಡಿ, ಚಾರ್ಜಿಂಗ್ ಆಗ್ತಾಯಿದೆ.
ಓ, ಸ್ಟಾರ್ಟ್ ಆಯಿತು. ಸೊ 100 ವ್ಯಾಟ್ ಲೈಟು ಬರ್ತಾ ಇದೆ, ಲ್ಯಾಪ್ಟಾಪು ವರ್ಕ್ ಆಗ್ತಾ ಇದೆ ವೀಕ್ಷಕರೇ.
ಹಾಂ, ಲ್ಯಾಪ್ಟಾಪು ವರ್ಕ್ ಆಗುತ್ತೆ, ಚಾರ್ಜಿಂಗ್ ಆಗ್ತಾಯಿದೆ.
ಓಕೆ, ಲೈಟ್ ಓಕೆ.
ನಾವು ಇದನ್ನು ಬೇಕಾದ್ರೆ ಆಫ್ ಮಾಡ್ಕೋಬೋದು, ಏನೋ ಇದು ಇದೆ. ಸೊ ಈ ಥರ ಮಾಡಿದಾಗ ನಿಮಗೆ ಇದ್ರ ಒಳಗೆ ಇನ್ಬಿಲ್ಟ್ ಬ್ಯಾಟ್ರಿ ಇದೆ,
ಹಾಂ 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 ಇದರೊಳಗೆ ಇನ್ಬಿಲ್ಟ್ ಬ್ಯಾಟ್ರಿ ಇದೆ.
ಆಯಿತಾ? ಹಾಂ, ಇನ್ಬಿಲ್ಟ್ ಬ್ಯಾಟ್ರಿ ನೋಡಿ, ಕ್ಲೀನಾಗಿ ಚಾರ್ಜ್ ಆಗ್ತಾಯಿದೆ, 5% ಇದೆ.
ಹ್ಞೂ ಹ್ಞೂ
ನೀವು ಬೇಕಾದರೆ ಇಲ್ಲಿ ಬಲ್ಬ್ ಹಾಕ್ಬೋದು, ಇಲ್ಲ ನಿಮ್ಮ ಮೊಬೈಲ್ ಫೋನ್ ಚಾರ್ಜರ್ಸ್ ಹಾಕ್ಬೋದು, ಅಥವಾ ನಿಮ್ಮ ಕ್ಯಾಮ್ರಾ ಚಾರ್ಜ್ ಮಾಡಬೇಕು, ಕ್ಯಾಮ್ರಾ ಚಾರ್ಜ್ ಮಾಡ್ಕೋಬೋದು.
ಹಾಂ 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 ಹಾಂ
100 ವ್ಯಾಟ್ ಒಳಗೆ ಏನೇನು ಸಪ್ಲೈ ಬೇಕೋ ಅಷ್ಟು ಕೊಡುತ್ತೆ 220 ವೋಲ್ಟ್ಸಲ್ಲಿ.
ಓಕೆ,
ನಿಮಗೆ ಹೈಲಿ ರಿಲಯಬಲ್. ನಿಮ್ಗೆ ಓವರ್ಲೋಡ್ ಆಯಿತು ಅಂದರೆ ಆಟೋಮೆಟಿಕ್ ಅದೇ ಪ್ರೊಟೆಕ್ಟ್ ಆಗುತ್ತೆ.
ತೆಗೀರಿ ಸರ್, ಎಷ್ಟು ಪ್ಲಗ್ ಸಿಗುತ್ತೆ ಅಂತ ತೋರಿಸ್ಬಿಡೋಣ ನಮ್ಮ ವೀಕ್ಷಕರಿಗೆ.
ಇದರಲ್ಲಿ ಎರಡು ಪ್ಲಗ್ ಕೊಡ್ತೀವಿ.
ಇಲ್ಲೊಂದು ಸಿಗುತ್ತೆ, ಅದು ತೆಗೀರಿ ಸರ್. ಎರಡು ಪ್ಲಗ್ಗು, ಎರಡು ಪ್ಲಗ್ಗು ಸೈಮಲ್ಟೇನಿಯಸ್ಲಿ ಯೂಸ್ ಮಾಡ್ಬೋದಾ ನಾವು?
ಹಾಂ, ಸೈಮಲ್ಟೇನಿಯಸ್ ಆಗಿ ಯೂಸ್ ಮಾಡ್ಬೋದು.
ಓಕೆ, ಇದೆರಡು ಬೇಡ ಅಂತಂದರೆ ಇವೆಲ್ಲ ಯೂಸ್ ಮಾಡ್ಕೋಬೋದು ನಾವು ಬೇಕಾದರೆ.
ಹಾಂ, ಇದು ಬೇಕು ಅಂದರೆ ಯೂಸ್ ಮಾಡ್ಕೋಬೋದು, ಇಲ್ಲ ನಮ್ಗೆ ಬರೀ ಇದೇ ಬೇಕು ಅಂದರೆ ನಾವು AC ಬೇಡ ಅಂದಾಗ ಬರೀ DC use ಮಾಡ್ಕೋಬೋದು. ಇಲ್ಲ ನಮಗೆ DCನೇ ಬೇಡ, ನಾನೇ ಒಂದು ಚಿಕ್ಕದು ಒಂದು ಬಲ್ಪ್ ಹಾಕ್ಕೊತೀನಿ, LED bulb 9 ವ್ಯಾಟಿಂದು ಒಂದು ಬಲ್ಪ್ ಹಾಕ್ಕೊತೀನಿ ಅಂದರೆ ಅದು ಯೂಸ್ ಮಾಡ್ಕೋಬೋದು.
ಹಾಂ ಹಾಂ
ಬೇಕಾದರೆ ಒಂದು ಸಣ್ಣ TV, ಯಾವುದೋ ಒಂದು 32 ಇಂಚ್ TVನೂ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದಾ? ಹಾಂ,
ಬ್ಯಾಕಪ್ 2 ಅವರ್ ಕೊಡುತ್ತೆ. ಸೊ ಅದ್ರ ಮೇಲೆ ಏನು ಮಾಡ್ಬೋದು ನಾವು 40 ವ್ಯಾಟು ಇಲ್ಲ 50 ವ್ಯಾಟ್ದು ಒಂದು ಪ್ಯಾನಲ್ ಇಲ್ಲ 2 ಪ್ಯಾನಲ್ ತೊಗೋಬೋದು.
ಅಂದರೆ ನೀವು ಹೇಳ್ತಾ ಇರೋದು ಇದರಲ್ಲಿ ಇನ್ಬಿಲ್ಟ್ MPPTನೂ ಬಂದ್ಬಿಡುತ್ತೆ.
ಹಾಂ, ಬಿಲ್ಟ್ ಇನ್ ಚಾರ್ಜ್ ಕಂಟ್ರೋಲರ್ ಇದೆ.
ಹಾಂ ಹಾಂ ಹಾಂ
ನಿಮಗೆ 2 ಪ್ಯಾನಲ್ ಹಾಕ್ಬಿಟ್ರೆ ನಿಮಗೆ ಬ್ಯಾಕಪ್ ಜಾಸ್ತಿ ಡ್ಯೂರೇಷನ್ ಬರುತ್ತೆ.
ಅಂದರೆ ಇದನ್ನು ನಾವು ಸೋಲಾರಲ್ಲೂ ಯೂಸ್ ಮಾಡ್ಕೋಬೋದು.
ಹಾಂ, ಸೋಲಾರಲ್ಲೇ ನಾವು AC charging ಇಲ್ಲ ಇದರಲ್ಲಿ, ಸೋಲಾರ್ ಪ್ಯಾನಲಿಂದನೇ ವರ್ಕ್ ಆಗೋದು.
ಹಾಂ ಹಾಂ okay okay. So direct solar panel connect ಮಾಡಿ ಅದರಿಂದ ನಾವು ಪವರ್ ಜನ್ರೇಟ್ ಮಾಡಿಕೊಂಡು 2 ಅವರ್ ವೀಕ್ಷಕರು ಇದರಿಂದ ಬ್ಯಾಕಪ್ ತೊಗೋಬೋದು.
ಹೌದು
ಡೈರೆಕ್ಟಾಗಿ ಲ್ಯಾಪ್ಟಾಪ್ ಚಾರ್ಜ್ ಮಾಡ್ಕೊತೀರಾ ಮಾಡ್ಕೊಳ್ಳಿ, ಲೈಟ್ ಹಾಕೊಂತೀರಾ ಹಾಕೊಳ್ಳಿ, 2 ಟ್ಯೂಬ್ಲೈಟ್ ಹಾಕೊಂತೀರಾ ಹಾಕೊಳ್ಳಿ, ಒಂದು ಫ್ಯಾನ್ ಹಾಕೊಂತೀರಾ ಹಾಕೊಳ್ಳಿ, ಇಲ್ಲಾಂದರೆ ಸ್ಮಾಲ್ TV ಕೂಡ ರನ್ ಮಾಡ್ಬೋದು.
ಹೌದು. ಪ್ಯಾನಲ್ ಜೊತೆಗೆ ಇವಾಗ ಬಿಸಿಲಿದೆ, ಪ್ಯಾನಲ್ ಇದೆ, ಇವಾಗ ಔಟ್ಡೋರ್ ಇದ್ದಾರೆ, ಏನೋ ಒಂದು ಕೆಲಸ ಮಾಡ್ತಿದ್ದಾರೆ ಲ್ಯಾಪ್ಟಾಪ್ ಯೂಸ್ ಮಾಡಿಕೊಂಡು ಔಟ್ಡೋರಲ್ಲಿ ಇದ್ದಾಗ ನಿಮಗೆ ಜಾಸ್ತಿ ಬ್ಯಾಕಪ್ ಬರುತ್ತೆ.
ಹ್ಞೂ ಹ್ಞೂ
ಏನಕ್ಕಂದರೆ 100 ವ್ಯಾಟ್ ನಿಮ್ಮ ಪ್ಯಾನಲ್ ಕನೆಕ್ಟ್ ಮಾಡಿದರೆ ಅಟ್ಲೀಸ್ಟ್ ಒಂದು 80 ವ್ಯಾಟ್ ಜನ್ರೇಷನ್ ಇತ್ತು ಅಂದರೆ ಬ್ಯಾಟ್ರಿನಿಂದ ಇದು ವರ್ಕ್ ಆಗಲ್ಲ.
ಹ್ಞೂ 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 ಹ್ಞೂ
ಬ್ಯಾಟ್ರಿ ಹಾಗೆ ಚಾರ್ಜ್ ಆಗ್ತಾ ಇರುತ್ತೆ, ಔಟ್ಪುಟ್ಟು ಹಾಗೆ ವರ್ಕ್ ಆಗ್ತಾ ಇರುತ್ತೆ.
ಓ, ಇದು ಈ ರೀತಿ ವರ್ಕ್ ಆಗುತ್ತೆ.
ಹಾಂ, ಹೌದು
ಅಂದರೆ ನಾವು ಡೈರೆಕ್ಟ್ ಸೋಲಾರಿಂದ ಎನರ್ಜಿ ತೊಗೊತಾ ಇರ್ಬೋದು.
ಹೌದು ಹೌದು
ಓಕೆ, ಫಾರ್ ಎಕ್ಸಾಂಪಲ್ ಯಾರಾದರೂ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಇಡೀ ಮನೆಗೆ ಇಷ್ಟು ದೊಡ್ಡದು UPS ಎಲ್ಲ ಬೇಕಾಗಿಲ್ಲ ನಮಗೆ ಅಂಥವ್ರು ಅವಾಗವಾಗ ಪವರ್ ಕಟ್ ಆಗ್ತಾ ಇರತ್ತೆ ಅನ್ಕೊಳ್ಳೋಣ.
ಹೌದು.
ಅವರು ಜಸ್ಟ್ ಒಂದು ಲ್ಯಾಪ್ಟಾಪು ಒಂದು ಲೈಟ್ ಹಾಕೊಂತೀನಿ ಅಂದರೆ ಇದನ್ನು ಯೂಸ್ ಮಾಡ್ಬೋದಾ?
ಹಾಂ, ಇದನ್ನು ಯೂಸ್ ಮಾಡ್ಬೋದು. ಲ್ಯಾಪ್ಟಾಪ್ ನಿಮಗೆ ಒಂದು 40, 45 ನಿಮಿಷ ಚಾರ್ಜ್ ಆಗಿಬಿಡುತ್ತೆ. ಪ್ಯಾನಲ್ ಕನೆಕ್ಟ್ ಮಾಡಿದ್ರೆ ಇನ್ನೂ ಜಾಸ್ತಿ ಬರುತ್ತೆ ಬ್ಯಾಕಪ್.
ಬರ್ತಾನೆ ಇರುತ್ತೆ ರೆಗ್ಯುಲರ್ ಆಗಿ ಅಲ್ವಾ?
ಹೌದು
ಬಿಸಿಲಿರೋ ತನಕ ನಾವು ಯೂಸ್ ಮಾಡ್ತಾನೆ ಇರ್ಬೋದು.
ಹೌದು,
ಬಿಸಿಲು ಹೋದ್ಮೇಲೂ ಮತ್ತೆ 2 ಅವರ್ ಬ್ಯಾಕಪ್ ಬೇರೆ.
2 ಅವರ್ ಬ್ಯಾಕಪ್ ಸಿಗುತ್ತೆ. ಸೊ ನೀವು ಕಾರಲ್ಲಿ ಹೋಗ್ತಾ ಇರ್ತೀರಾ, ನೀವು ಅದಕ್ಕೆಲ್ಲ ಪೋರ್ಟ್ ಯೂಸ್ ಮಾಡಬೇಕು, 12 ವೋಲ್ಟ್ ಕನ್ವರ್ಟರ್ ಹಾಕಬೇಕು, ಅದ್ರ ಬದಲು ಇದನ್ನು ಯೂಸ್ ಮಾಡ್ಕೋಬೋದು.
ಓಕೆ ಓಕೆ ಹಾಂ ಹಾಂ ಓಕೆ. ಆ್ಯಂಡ್ ನಾವು ಒಂದು 2 ಪ್ಯಾನಲನ್ನು ಕಾರ್ ಡಿಕ್ಕಿಲಿ ಇಟ್ಕೊಂಡ್ಬಿಟ್ರೆ ಟ್ರಿಪ್ ಎಲ್ಲ ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತಲ್ವ ಸರ್?
ಹಾಂ, ಟ್ರಿಪ್ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು. ಮತ್ತು ವೆರಿ ಹ್ಯಾಂಡಿ, ಇದನ್ನು ತೊಗೊಂಡು ಈ ಥರ ಎತ್ಕೊಂಡು ಹೋಗ್ಬೋದು.
ಎಷ್ಟು ವೇಟ್ ಎಷ್ಟಿರುತ್ತೆ ಸರ್ ಇದ್ರದ್ದು?
ಇದೊಂದು 4 kgs ಇರುತ್ತೆ.
4 kg. So easy to carry.
ಹೌದು, ಈಸಿ ಟು ಕ್ಯಾರಿ.
So ವೀಕ್ಷಕರೇ ಆರಾಮಾಗಿ ನೀವು ಕ್ಯಾರಿ ಮಾಡ್ಬೋದು. ನೋಡಿ, ಒಂದೇ ಕೈಯಲ್ಲಿ ನಾನು ಎತ್ತುತ್ತಾ ಇದ್ದೀನಿ. ಆ್ಯಂಡ್ ಮಲ್ಟಿ ಪೋರ್ಟ್ಸ್ಗಳು ಇಲ್ಲಿ ಅವೈಲೇಬಲ್ ಇರುತ್ತೆ. ಇಲ್ಲೊಂದಿಷ್ಟು ಪೋರ್ಟ್ಸ್ ಇದೆ, ಇಲ್ಲಿದೆ ಮೊಬೈಲ್ ಚಾರ್ಜರ್ ಇದೆ, ಇಲ್ಲಿ ಪೋರ್ಟ್ಸ್ಗಳಿದೆ, ಆ್ಯಂಡ್ ಇಲ್ಲಿ ನಿಮಗೆ 2 ಪ್ಲಗ್ಗಳು ಬರ್ತಾ ಇರುತ್ತೆ. So easy to carry, easy to use ಅಂತ ಹೇಳ್ತೀರಾ.
ಹೌದು, ಫ್ಯೂಚರಲ್ಲಿ ಇನ್ನೊಂದು ಇದೇ ವರ್ಷನಲ್ಲಿ ಇದು DC ಇರಲ್ಲ, ಓನ್ಲಿ AC ಕೊಡೋ ಥರ ಒಂದು ಇನ್ನೊಂದು ಮಾಡಲ್ ಲಾಂಚ್ ಮಾಡ್ತಾ ಇದ್ದೀವಿ.
ಓಕೆ, ಹಾಂ ಅದನ್ನು ಕೊಡ್ತಾ ಇದ್ದೀರಾ.
ಹೌದು.
ಸೊ AC ಪವರಿಂದ ಚಾರ್ಜ್ ಮಾಡ್ಕೊಳ್ಳೋ ಆಪ್ಷನು ಕೊಡ್ತಾ ಇದ್ದೀರಾ.
ಇಲ್ಲ, AC ಪವರಿಂದ ಇಲ್ಲ, ಓನ್ಲಿ ಸೋಲಾರಿಂದನೇ.
ಹಾಂ ಹಾಂ
ಸಿ, ಸೋಲಾರಲ್ಲಿ ಅಂದ್ರೆ ಏನಾಗುತ್ತೆ, ನಾವು ಅಲಾಂಗ್ ವಿತ್ the panel ಕೊಟ್ಟಾಗ GST ಬಂದು 5% ಆಗುತ್ತೆ.
ಹಾಂ ಹಾಂ ಓಕೆ okay okay
ಸೊ cost ಕಮ್ಮಿ ಆಗ್ಬಿಡುತ್ತೆ. ನಾವು ಇದು ಪ್ಯಾನಲ್ ಜೊತೆ ಕೊಟ್ಟಿಲ್ಲ ಅಂದರೆ GST 18% ಆಗುತ್ತೆ.
okay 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 ಹೋ
ಸೊ ನಿಮ್ಗೆ ಅದು ಒಂದು ದೊಡ್ಡ ಕಾಸ್ಟ್ ಡಿಫ್ರೆನ್ಸ್ ಬರುತ್ತೆ. ಸೊ ಹಾಗಾಗಿ ನಾವು ಕಂಪಲ್ಸರಿ ವಿತ್ ಪ್ಯಾನೆಲಾಗಿ ಕೊಡ್ತೀವಿ ಇದಕ್ಕೆ.
ಓಕೆ ಓಕೆ ಓಕೆ, 2 ಅವರ್ ಬ್ಯಾಟ್ರಿ ಬ್ಯಾಕಪ್ಪು ಜೊತೆಯಲ್ಲಿ ಸೋಲಾರ್. ನೀವು ಪ್ಯಾನಲ್ ಹಾಕ್ಕೊಂಡು ಇದನ್ನು ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ಇದಕ್ಕೆ ವಾರಂಟಿ ಏನೋ ಕೊಡ್ತೀರಾ sir?
Only AC version ನೀವು ಸ್ವಲ್ಪ ಕಮ್ಮಿ ಆಗುತ್ತೆ.
ಓನ್ಲಿ AC option ಇದೆಯಾ?
ಹಾಂ, ಅದನ್ನು ಲಾಂಚ್ ಮಾಡಿಲ್ಲ, ಬಟ್ ಅದನ್ನು ನಾವು ಓನ್ಲಿ AC ವರ್ಷನ್ನು ನಾವು ಇದು ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಸ್ವಲ್ಪ ಸೈಜ್ ಚಿಕ್ಕದು ಮಾಡೋಣ ಅಂತ ನಮ್ಮದು ಇದಿರೋದು, ಒಂದು ಸ್ವಲ್ಪ ಕಾಸ್ಟ್ ಕಮ್ಮಿ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ.
ಹಾಂ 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 ಟ್ರೈ ಮಾಡ್ತಾ.